ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ. ಕರವ ಪಿಡಿದು ಸುಮತಿ ಇತ್ತು ಪೊರೆಯು ಶಿವ ಶಿವ. ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ. ಕರವ ಪಿಡಿದು ಸುಮತಿ ಇತ್ತು ಪೊರೆಯು ಶಿವ ಶಿವ. ದಂತಿ ಚರ್ಮ ಹೊದ್ದ ಭಸ್ಮಭೂಷ ಶಿವ ಶಿವ. ಚಿಂತೆರಹಿತ ಲಯಕ್ಕೆ ಕರ್ತನಾದ ಶಿವ ಶಿವ. ದಂತಿ ಚರ್ಮ ಹೊದ್ದ ಭಸ್ಮಭೂಷ ಶಿವ ಶಿವ. ಚಿಂತೆರಹಿತ ಲಯಕ್ಕೆ ಕರ್ತನಾದ ಶಿವ ಶಿವ. ಸಂತರಿಂದ ಸತತ ಸೇವೆಗೊಂಬ ಶಿವ ಶಿವ. ಕಂತು ಪಿತನ ಪೂರ್ಣ ಪ್ರೀತಿ ಪಾತ್ರ ಶಿವ ಶಿವ. ಕಂತು ಪಿತನ ಪೂರ್ಣ ಪ್ರೀತಿ ಪಾತ್ರ ಶಿವ ಶಿವ. ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ. ಕರವ ಪಿಡಿದು ಸುಮತಿ ಇತ್ತು ಪೊರೆಯು ಶಿವ ಶಿವ. ಮಂದಮತಿಯ ತಪ್ಪನೆಣಿಸಬೇಡ ಶಿವ ಶಿವ. ಕುಂದು ನಿನಗೆ ಎಂದಿಗೆಂದಿಗಿಲ್ಲ ಶಿವ ಶಿವ. ಮಂದಮತಿಯ ತಪ್ಪನೆಣಿಸಬೇಡ ಶಿವ ಶಿವ. ಕುಂದು ನಿನಗೆ ಎಂದಿಗೆಂದಿಗಿಲ್ಲ ಶಿವ ಶಿವ. ಮಂದಗಮನೆ ನಿನ್ನ ಮನದೊಳೆಲ್ಲ ಶಿವ ಶಿವ. ತಂದುಕೊಂಡ ದಕ್ಷ ವ್ರತಕು ವಾರ್ತೆ ಶಿವ ಶಿವ. ತಂದುಕೊಂಡ ದಕ್ಷ ವ್ರತಕು ವಾರ್ತೆ ಶಿವ ಶಿವ. ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ. ಕರವ ಪಿಡಿದು ಸುಮತಿ ಇತ್ತು ಪೊರೆಯು ಶಿವ ಶಿವ. ಹೀನರಂತೆ ನಿನಗೆ ಕೋಪ ಸಲ್ಲ ಶಿವ ಶಿವ. ಮಾಣು ಯಜ್ಞ ಸಹಾಯವಾಗು ದಯದಿ ಶಿವ ಶಿವ. ಹೀನರಂತೆ ನಿನಗೆ ಕೋಪ ಸಲ್ಲ ಶಿವ ಶಿವ. ಮಾಣು ಯಜ್ಞ ಸಹಾಯನಾಗು ದಯದಿ ಶಿವ ಶಿವ. ಏನು ಪಾಯ ಇದಕ್ಕೆ ಚಿಂತಿಸುವುದು ಶಿವ ಶಿವ. ಪ್ರಾಣೇಶ ವಿಠಲ ನಿನ್ನ ವಶದೊಳಿಹನು ಶಿವ ಶಿವ. ಪ್ರಾಣೇಶ ವಿಠಲ ನಿನ್ನ ವಶದೊಳಿಹನು ಶಿವ ಶಿವ. ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ. ಕರವ ಪಿಡಿದು ಸುಮತಿ ಇತ್ತು ಪೊರೆಯು ಶಿವ ಶಿವ. ಶರಣು ನಿನ್ನ ಚರಣ ಕಮಲಗಳಿಗೆ ಶಿವ ಶಿವ. ಕರವ ಪಿಡಿದು ಸುಮತಿ ಇತ್ತು ಪೊರೆಯು ಶಿವ ಶಿವ. ಪೊರೆಯು ಶಿವ ಶಿವ. ಪೊರೆಯು ಶಿವ ಶಿವ.